Omshanti. ಮುರಳಿ ದಿನಾಂಕ 13-4-2025. ಅವ್ಯಕ್ತ ಬಾಪ್ದಾದ ಮಧುಬನ, ರಿವೈಸ್ 31-12-2004. ಈ ವರ್ಷದ ಆರಂಭದಿಂದ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಮುಕ್ತಿಧಾಮದ ಗೇಟ್ನ ಬೀಗದ ಕೈಯೇ ಬೇಹದ್ದಿನ ವೈರಾಗ್ಯ ವೃತ್ತಿಯಾಗಿದೆ. ಇಂದು ನವಯುಗದ ರಚಯಿತ ಆದಂತಹ ಬಾಪ್ದಾದ ತಮ್ಮ ಮಕ್ಕಳ ಜೊತೆಗೆ ನವವರ್ಷವನ್ನು ಆಚರಣೆ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಪರಮಾತ್ಮ ತಂದೆಯ ಮಿಲನದ ಮೇಳವನ್ನು ಆಚರಿಸುವುದಕ್ಕೋಸ್ಕರ ಮಕ್ಕಳ ಸ್ನೇಹವನ್ನು ನೋಡಿ ದೂರ ದೇಶದಿಂದ ಪರಮಾತ್ಮ ತಂದೆ ಈ ಸಾಕಾರ ಜಗತ್ತಿಗೆ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡಲು ಬಂದಿದ್ದಾರೆ. ಜಗತ್ತಿನ ಜನ ಒಬ್ಬರು ಇನ್ನೊಬ್ಬರಿಗೆ ಹೊಸ ವರ್ಷದ ಶುಭಾಶಯವನ್ನು ತಿಳಿಸುತ್ತಾರೆ. ಆದರೆ ಬಾಪ್ದಾದ ಮಕ್ಕಳಾದ ನಿಮಗೆ ನವಯುಗಕ್ಕೋಸ್ಕರ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ ಮತ್ತು ನವವರ್ಷಕ್ಕೋಸ್ಕರ ಶುಭಾಶಯವನ್ನು ತಿಳಿಸುತ್ತಿದ್ದಾರೆ. ಜಗತ್ತಿನ ಜನ ಒಂದು ದಿನ ಹೊಸ ವರ್ಷವನ್ನು ಆಚರಣೆ ಮಾಡುತ್ತಾರೆ. ನವಯುಗದ ಖುಷಿಯನ್ನು ಸಂಗಮ ಯುಗದಲ್ಲಿ ಸದಾ ನೀವು ಆಚರಣೆ ಮಾಡುತ್ತೀರಾ. ಪರಮಾತ್ಮ ತಂದೆಯ ಪ್ರೀತಿಯ ಆಕರ್ಷಣೆಗೆ ಆಕರ್ಷಿತರಾಗಿ ನೀವೆಲ್ಲರೂ ಮಧುಬನಕ್ಕೆ ಬಂದು ತಲುಪಿದ್ದೀರಾ. ಆದರೆ ಎಲ್ಲರಿಗಿಂತ ದೂರ ದೇಶದಿಂದ ಯಾರು ಬಂದಿದ್ದಾರೆ? ಡಬ್ಬಲ್ ವಿದೇಶಿಗಳು ದೂರ ದೇಶದಿಂದ ಬಂದಿದ್ದೀರೇನು? ಡಬ್ಬಲ್ ವಿದೇಶದವರು ಕೂಡ ಪುನಃ ಈ ಸಾಕಾರ ಜಗತ್ತಿನಲ್ಲೇ ನಿವಾಸವನ್ನು ಮಾಡುತ್ತೀರಾ. ಆದರೆ ಬಾಪ್ದಾದ ಎಷ್ಟು ದೂರದ ದೇಶದಿಂದ ಬಂದಿದ್ದಾರೆ? ಬಾಪ್ದಾದ ದೂರ ದೇಶ ಅಂದರೆ ಎಷ್ಟೊಂದು ದೂರದಿಂದ ಬಂದಿದ್ದಾರೆ. ಪರಮಾತ್ಮ ತಂದೆ ಎಷ್ಟು ದೂರದಿಂದ ಬಂದಿದ್ದಾರೆ ಎಂದು ನೀವು ಲೆಕ್ಕವನ್ನು ಮಾಡಲು ಸಾಧ್ಯ ಇದೆಯೇನು? ಪರಮಾತ್ಮ ತಂದೆ ಎಷ್ಟು ಮೈಲ್ ದೂರದಿಂದ ಬಂದಿದ್ದಾರೆ ಎಂದು ಲೆಕ್ಕವನ್ನು ಮಾಡಲು ನಿಮಗೆ ಸಾಧ್ಯ ಆಗುತ್ತದೆಯೇನು? ಅಂದ ಮೇಲೆ ದೂರ ದೇಶದಲ್ಲಿರುವ ಬಾಪ್ದಾದ ನಾಲ್ಕೂ ಕಡೆ ಇರುವಂತಹ ಮಕ್ಕಳ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದಾರೆ. ಬಲೆ ಆ ಮಕ್ಕಳು ಡೈಮಂಡ್ ಹಾಲ್ನಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತಿರಬಹುದು, ಬಲೆ ಮಕ್ಕಳು ಮಧುಬನದಲ್ಲಿ ಕುಳಿತಿರಬಹುದು, ಅಥವಾ ಜ್ಞಾನ ಸರೋವರದಲ್ಲಿ ಕುಳಿತಿರಬಹುದು, ಅಥವಾ ಗ್ಯಾಲರಿಯಲ್ಲಿ ಕುಳಿತಿರಬಹುದು. ನಿಮ್ಮೆಲ್ಲರ ಜೊತೆಗೆ ದೂರದಲ್ಲಿ ಕುಳಿತು ದೇಶ ವಿದೇಶದಲ್ಲಿ ಅನೇಕ ಮಕ್ಕಳು ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದಾರೆ. ಬಾಪ್ದಾದ ನೋಡುತ್ತಿದ್ದಾರೆ. ಎಲ್ಲರೂ ಎಷ್ಟೊಂದು ಪ್ರೀತಿಯಿಂದ ದೂರದಿಂದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದಾರೆ ಮತ್ತು ಪರಮಾತ್ಮ ತಂದೆಯ ಮಹಾವಾಕ್ಯವನ್ನು ಕೇಳುತ್ತಿದ್ದಾರೆ. ಅಂದ ಮೇಲೆ ನಾಲ್ಕೂ ಕಡೆ ಇರುವಂತಹ ಮಕ್ಕಳಿಗೆ ನವಯುಗ ಮತ್ತು ನವವರ್ಷದ ಪದುಮಗುಣದಷ್ಟು ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ನವಯುಗ ಮಕ್ಕಳ ನಯನದ ಸಮ್ಮುಖದಲ್ಲೇ ಇದೆ. ಕೇವಲ ಈ ಸಂಗಮ ಯುಗದಲ್ಲಿ ನಾಳೆ ನೀವು ನವಯುಗದಲ್ಲಿ ರಾಜ್ಯಕ್ಕೆ ಅಧಿಕಾರಿಗಳಾಗಿ ರಾಜ್ಯವನ್ನು ಆಳುತ್ತೀರಾ. ಇಷ್ಟೊಂದು ಸಮೀಪತೆಯ ಅನುಭವ ಆಗುತ್ತಿದೆ ತಾನೆ? ನಾಳೆ ನಾವು ರಾಜ್ಯ ಅಧಿಕಾರಿಗಳಾಗಿ ರಾಜ್ಯವನ್ನು ಆಳುತ್ತೇವೆ ಅನ್ನುವಷ್ಟು ಸಮೀಪದ ಅನುಭವ ಆಗುತ್ತಿದೆ ತಾನೆ? ಇಂದು ಮತ್ತು ನಾಳೆಯ ಮಾತಾಗಿದೆ.
ನಿನ್ನೆ ನಾವು ರಾಜ್ಯಕ್ಕೆ ಅಧಿಕಾರಿಗಳಾಗಿದ್ದೆವು, ನಾಳೆ ಪುನಃ ನಾವು ರಾಜ್ಯಕ್ಕೆ ಅಧಿಕಾರಿ ಆಗಬೇಕು. ಅಂದ ಮೇಲೆ ನಿಮ್ಮ ನವಯುಗದ ಸುವರ್ಣಯುಗದ ಸುವರ್ಣ ಡ್ರೆಸ್ ನಿಮ್ಮ ಸಮ್ಮುಖದಲ್ಲಿ ಕಾಣಿಸುತ್ತಿದೆ ತಾನೆ? ನವಯುಗದ ಸುವರ್ಣ ಡ್ರೆಸ್ ಎಷ್ಟೊಂದು ಸುಂದರವಾಗಿದೆ. ಆ ಡ್ರೆಸ್ ಸ್ಪಷ್ಟವಾಗಿ ಕಾಣಿಸುತ್ತಿದೆ ತಾನೆ? ಇಂದು ಸಾಧಾರಣ ಡ್ರೆಸ್ನಲ್ಲಿ ಇದ್ದೀರಾ ಮತ್ತು ನಾಳೆ ನವಯುಗದ ಸುಂದರ ಡ್ರೆಸ್ ಅನ್ನು ಧರಿಸಿಕೊಂಡು ಹೊಳೆಯುತ್ತಿರುವ ರೂಪದಲ್ಲಿ ನೀವು ಕಾಣಿಸುತ್ತೀರಾ. ನವವರ್ಷದಲ್ಲಿ ಒಂದು ದಿನಕ್ಕೋಸ್ಕರ ಒಬ್ಬರು ಇನ್ನೊಬ್ಬರಿಗೆ ಉಡುಗೊರೆಯನ್ನು ನೀಡುತ್ತಾರೆ. ಆದರೆ ನವಯುಗದ ರಚಯಿತಾದಂತಹ ಬಾಪ್ದಾದ ನಿಮ್ಮೆಲ್ಲರಿಗೂ ಹೊಸ ಸುವರ್ಣ ಯುಗದ ಉಡುಗೊರೆಯನ್ನು ನೀಡುತ್ತಿದ್ದಾರೆ. ಆ ಉಡುಗೊರೆ ಅನೇಕ ಜನ್ಮದವರೆಗೂ ನಿಮ್ಮ ಜೊತೆಗೇ ಇರುತ್ತದೆ. ನವಯುಗದ ಆ ಸುಂದರವಾದ ಉಡುಗೊರೆ ಎಂದೂ ವಿನಾಶ ಆಗುವಂತಹ ಉಡುಗೊರೆ ಅಲ್ಲ. ಅವಿನಾಶಿ ಉಡುಗೊರೆಯನ್ನು ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ನೀಡಿದ್ದಾರೆ. ಆ ಉಡುಗೊರೆ ನಿಮ್ಮೆಲ್ಲರಿಗೂ ನೆನಪಿನಲ್ಲಿ ಇದೆ ತಾನೆ? ಆ ಉಡುಗೊರೆಯನ್ನು ನೀವು ಮರೆತಿಲ್ಲ ತಾನೆ? ಸೆಕೆಂಡ್ನಲ್ಲಿ ನವಯುಗಕ್ಕೆ ಹೋಗಲು ಸಾಧ್ಯ ಆಗುತ್ತದೆ ತಾನೆ? ಈಗೀಗ ಸಂಗಮ ಯುಗದ ನಿವಾಸಿಗಳು ಈಗೀಗ ನಿಮ್ಮ ಸುವರ್ಣ ಯುಗಕ್ಕೆ ನೀವು ಹೋಗಿ ತಲುಪುತ್ತೀರಾ ತಾನೆ? ಸುವರ್ಣ ಯುಗಕ್ಕೆ ಹೋಗಿ ತಲುಪಲು ತಡ ಅಂತೂ ಆಗುವುದಿಲ್ಲ ತಾನೆ? ನಿಮ್ಮ ರಾಜ್ಯದ ಸ್ಮೃತಿ ನಿಮಗೆ ಇದೆ ತಾನೆ? ಇಂದಿನ ದಿನಕ್ಕೆ ಬೀಳ್ಕೊಡುಗೆಯ ದಿನ ಎಂದು ಕರೆಯಲಾಗುತ್ತದೆ ಮತ್ತು 12 ಗಂಟೆಯ ನಂತರ ಶುಭಾಶಯದ ದಿನ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಬೀಳ್ಕೊಡುಗೆಯ ದಿನ ಅಂದರೆ ವರ್ಷದ ಬೀಳ್ಕೊಡುಗೆಯ ಜೊತೆ ಜೊತೆಗೆ ನೀವೆಲ್ಲರೂ ಈ ವರ್ಷದಲ್ಲಿ ಯಾವ ಮಾತಿಗೆ ಬೀಳ್ಕೊಡುಗೆಯನ್ನು ನೀಡಿದ್ದೀರಾ ಚೆಕ್ ಮಾಡಿಕೊಂಡಿದ್ದೀರಾ ತಾನೆ? ಸದಾ ಕಾಲಕ್ಕೋಸ್ಕರ ಬೀಳ್ಕೊಡುಗೆಯನ್ನು ನೀಡಿದ್ದೀರೋ ಅಥವಾ ಸ್ವಲ್ಪ ಸಮಯಕ್ಕೋಸ್ಕರ ಬೀಳ್ಕೊಡುಗೆಯನ್ನು ನೀಡಿದ್ದೀರೋ? ಬಾಪ್ದಾದ ಮೊದಲೇ ತಿಳಿಸಿದ್ದಾರೆ, ಸಮಯ ಬಹಳ ತೀವ್ರಗತಿಯಿಂದ ಮುಂದೆ ಹೋಗುತ್ತಿದೆ. ಅಂದ ಮೇಲೆ ಇಡೀ ವರ್ಷದ ರಿಸಲ್ಟ್ ಅನ್ನು ಪರಮಾತ್ಮ ತಂದೆ ಚೆಕ್ ಮಾಡಿದರು. ಇಡೀ ವರ್ಷದಲ್ಲಿ ನನ್ನ ಪುರುಷಾರ್ಥದ ತೀವ್ರತೆ ಎಷ್ಟಿತ್ತು ಅನ್ನುವುದನ್ನು ತಂದೆ ಚೆಕ್ ಮಾಡಿದರು. ಕೆಲವೊಮ್ಮೆ ಮಕ್ಕಳ ಪುರುಷಾರ್ಥ ಒಂದು ರೀತಿ ಇದ್ದರೆ ಇನ್ನು ಕೆಲವೊಮ್ಮೆ ಮಕ್ಕಳ ಸ್ಥಿತಿ ಇನ್ನೊಂದು ರೀತಿ ಇತ್ತು. ಜಗತ್ತಿನ ಪರಿಸ್ಥಿತಿಯನ್ನು ನೋಡುತ್ತಾ ವಿಶೇಷವಾಗಿ ನೀವೀಗ ನಿಮ್ಮ ಎರಡು ಸ್ವರೂಪವನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಆ ಎರಡು ಸ್ವರೂಪ ಅಂದರೆ ಒಂದನೆಯದಾಗಿ ಸರ್ವರ ಬಗ್ಗೆ ದಯಾಹೃದಯಿಗಳಾಗಬೇಕು ಮತ್ತು ಕಲ್ಯಾಣಕಾರಿಗಳಾಗಬೇಕು. ಎರಡನೆಯದಾಗಿ ಪ್ರತಿಯೊಂದು ಆತ್ಮದ ಬಗ್ಗೆ ಸದಾ ದಾತಾನ ಮಕ್ಕಳಾದ ನೀವು ಮಾಸ್ಟರ್ ದಾತ ಆಗಬೇಕು. ವಿಶ್ವದಲ್ಲಿರುವ ಆತ್ಮರು ಸಂಪೂರ್ಣ ಶಕ್ತಿಹೀನರಾಗಿದ್ದಾರೆ, ದುಃಖಿಗಳಾಗಿದ್ದಾರೆ, ಅಶಾಂತ ಆತ್ಮರಾಗಿ ಎಲ್ಲರೂ ಕೂಗಿ ಕರೆಯುತ್ತಿದ್ದಾರೆ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪೂಜ್ಯ ಆತ್ಮರಾದ ನಿಮ್ಮ ಸಮ್ಮುಖದಲ್ಲಿ ಅವರೆಲ್ಲರೂ ಕೂಗುತ್ತಿದ್ದಾರೆ. ಒಂದು ಗಳಿಗೆಗೋಸ್ಕರ ನಮಗೆ ಸುಖವನ್ನು ನೀಡಿ, ಒಂದು ಗಳಿಗೆಗೋಸ್ಕರ ನಮಗೆ ಶಾಂತಿಯನ್ನು ನೀಡಿ ಎಂದು ಎಲ್ಲರೂ ಕೂಗುತ್ತಿದ್ದಾರೆ. ಒಂದು ಗಳಿಗೆಗೋಸ್ಕರ ನಮಗೆ ಖುಷಿಯನ್ನು ನೀಡಿ, ಒಂದು ಗಳಿಗೆಗೋಸ್ಕರ ನಮಗೆ ಸಾಹಸವನ್ನು ನೀಡಿ ಎಂದು ಭಕ್ತ ಆತ್ಮರು ಕೂಗುತ್ತಿದ್ದಾರೆ.
ಪರಮಾತ್ಮ ತಂದೆಗೆ ಮಕ್ಕಳ ಈ ದುಃಖ, ಮಕ್ಕಳ ಈ ತೊಂದರೆಯನ್ನು ನೋಡಲು ಸಾಧ್ಯ ಆಗುವುದಿಲ್ಲ. ಮಕ್ಕಳ ಈ ದುಃಖ ಮತ್ತು ತೊಂದರೆಯ ಕೂಗನ್ನು ಕೇಳಲು ತಂದೆಗೆ ಸಾಧ್ಯ ಆಗುತ್ತಿಲ್ಲ. ಪೂಜ್ಯ ಆತ್ಮರಾದ ನಿಮ್ಮೆಲ್ಲರಿಗೂ ಆ ಆತ್ಮರ ಮೇಲೆ ದಯೆ ಬರುತ್ತಿಲ್ಲ ಏನು? ಎಲ್ಲಾ ಭಕ್ತರು ಬೇಡಿಕೊಳ್ಳುತ್ತಿದ್ದಾರೆ, ನಮಗೆ ಪ್ರಾಪ್ತಿಯನ್ನು ನೀಡಿ, ನಮಗೆ ಪ್ರಾಪ್ತಿಯನ್ನು ನೀಡಿ, ನಮಗೆ ಪ್ರಾಪ್ತಿಯನ್ನು ನೀಡಿ ಎಂದು. ಅಂದ ಮೇಲೆ ದಾತಾನ ಮಕ್ಕಳಾದ ನೀವು ಈಗ ಸ್ವಲ್ಪ ಅವರಿಗೆ ನೆಲೆಯನ್ನು ನೀಡಿ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ತಮ್ಮ ಜೊತೆಗಾರರನ್ನಾಗಿ ಮಾಡಿಕೊಂಡು ಮಾಸ್ಟರ್ ದಾತಾನನ್ನಾಗಿ ಮಾಡಿ, ನಿಮ್ಮನ್ನು ಪರಮಾತ್ಮ ತಂದೆ ತಮ್ಮ ರೈಟ್ ಹ್ಯಾಂಡ್ ಅನ್ನಾಗಿ ಮಾಡಿಕೊಂಡು ನಿಮಗೆ ಸೂಚನೆಯನ್ನು ನೀಡುತ್ತಿದ್ದಾರೆ. ವಿಶ್ವದಲ್ಲಿರುವ ಇಷ್ಟೆಲ್ಲಾ ಆತ್ಮರಿಗೆ ನೀವು ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸಬೇಕು, ಮುಕ್ತಿಧಾಮಕ್ಕೆ ಹೋಗಬೇಕು. ಅಂದ ಮೇಲೆ ದಾತಾನ ಮಕ್ಕಳಾದ ನೀವು ನಿಮ್ಮ ಶ್ರೇಷ್ಠ ಸಂಕಲ್ಪದ ಮೂಲಕ, ಮನಸ್ಸಿನ ಶಕ್ತಿಯ ಮೂಲಕ, ಬಲೆ ವಾಣಿಯ ಮೂಲಕ, ಬಲೆ ಸಂಬಂಧ ಸಂಪರ್ಕದ ಮೂಲಕ, ಬಲೆ ಶುಭ ಭಾವನೆ ಅಥವಾ ಶುಭ ಕಾಮನೆಯ ಮೂಲಕ, ಬಲೆ ವೈಬ್ರೇಷನ್ ಅಥವಾ ವಾಯುಮಂಡಲದ ಮೂಲಕ ಯಾವುದಾದರೂ ಒಂದು ಯುಕ್ತಿಯಿಂದ ಎಲ್ಲರಿಗೂ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸಿ. ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ, ನಮಗೆ ಮುಕ್ತಿಯನ್ನು ನೀಡಿ, ಮುಕ್ತಿಯನ್ನು ನೀಡಿ ಎಂದು ಎಲ್ಲರೂ ನಿಮ್ಮನ್ನು ಕರೆಯುತ್ತಿದ್ದಾರೆ. ಬಾಪ್ದಾದ ತಮ್ಮ ರೈಟ್ ಹ್ಯಾಂಡ್ ಆದಂತಹ ಮಕ್ಕಳಿಗೆ ಹೇಳುತ್ತಿದ್ದಾರೆ, ಈಗ ದಯೆಯನ್ನು ತೋರಿಸಿ, ಇಲ್ಲಿಯವರೆಗಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ. ಬಲೆ ನೀವು ಮೆಗಾ ಪ್ರೋಗ್ರಾಂ ಅನ್ನು ಮಾಡಿದ್ದೀರಾ, ಬಲೆ ನೀವು ಸಮ್ಮೇಳನಗಳನ್ನು ಮಾಡಿದ್ದೀರಾ, ಬಲೆ ಭಾರತದಲ್ಲಿ ನೀವು ಸೆಂಟರ್ ಅನ್ನು ತೆರೆದಿರಬಹುದು ಅಥವಾ ವಿದೇಶದಲ್ಲಿ ನೀವು ಸೆಂಟರ್ ಅನ್ನು ತೆರೆದಿರಬಹುದು. ಆದರೆ ಟೋಟಲ್ ಆಗಿ ವಿಶ್ವದ ಆತ್ಮರ ಸಂಖ್ಯೆಯ ಲೆಕ್ಕದಲ್ಲಿ ಎಷ್ಟು ಪರ್ಸೆಂಟೇಜ್ ಆತ್ಮರಿಗೆ ಮುಕ್ತಿಯ ಮಾರ್ಗವನ್ನು ನೀವು ತೋರಿಸಿದ್ದೀರಾ? ಕೇವಲ ಭಾರತದ ಕಲ್ಯಾಣಕಾರಿಗಳಾಗಿದ್ದೀರೋ ಅಥವಾ ವಿದೇಶದಲ್ಲಿ ಏನು 5 ಖಂಡಗಳಿದೆಯೋ ಆ ಖಂಡಗಳಲ್ಲಿ ಬೇರೆ ಬೇರೆ ಸ್ಥಾನದಲ್ಲಿ ಸೆಂಟರ್ ಅನ್ನು ತೆರೆದು ಕೇವಲ ವಿದೇಶದ ಕಲ್ಯಾಣಕಾರಿಗಳಾಗಿದ್ದೀರೋ ಅಥವಾ ವಿಶ್ವ ಕಲ್ಯಾಣಕಾರಿಗಳಾಗಿದ್ದೀರೋ? ವಿಶ್ವದ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ಪ್ರತಿಯೊಂದು ಮಗುವು ಪರಮಾತ್ಮ ತಂದೆಗೆ ಭುಜ ಆಗಬೇಕು, ಅದರಲ್ಲೂ ಬಲಭುಜ ಆಗಬೇಕು, ಅಂದರೆ ರೈಟ್ ಹ್ಯಾಂಡ್ ಆಗಬೇಕು. ಯಾರಿಗಾದರೂ ಏನನ್ನಾದರೂ ಕೊಡುವಾಗ ಯಾವುದರಿಂದ ಕೊಡಲಾಗುತ್ತದೆ? ಕೈಗಳ ಮೂಲಕ ಕೊಡಲಾಗುತ್ತದೆ ತಾನೆ. ಅಂದ ಮೇಲೆ ನೀವೆಲ್ಲರೂ ಬಾಪ್ತಾದರವರಿಗೆ ಕೈಯಾಗಿದ್ದೀರಾ, ಬಾಪ್ತಾದರವರಿಗೆ ನೀವೆಲ್ಲರೂ ಕೈಯಾಗಿದ್ದೀರಾ ತಾನೆ. ಅಂದ ಮೇಲೆ ಬಾಪ್ದಾದ ತಮ್ಮ ಬಲಭುಜ ಆದಂತಹ ರೈಟ್ ಹ್ಯಾಂಡ್ ಆದಂತಹ ಮಕ್ಕಳನ್ನು ಕೇಳುತ್ತಿದ್ದಾರೆ, ಎಷ್ಟು ಪರ್ಸೆಂಟೇಜ್ನಲ್ಲಿ ಎಲ್ಲಾ ಆತ್ಮರ ಕಲ್ಯಾಣವನ್ನು ಮಾಡಿದ್ದೀರಾ, ಎಷ್ಟು ಪರ್ಸೆಂಟೇಜ್ನಲ್ಲಿ ಎಲ್ಲಾ ಆತ್ಮರ ಕಲ್ಯಾಣವನ್ನು ಮಾಡಿದ್ದೀರಾ ಅನ್ನುವುದನ್ನು ತಿಳಿಸಿ. ಎಷ್ಟು ಆತ್ಮರ ಕಲ್ಯಾಣವನ್ನು ಮಾಡಿದ್ದೀರಾ ಎಂದು ಲೆಕ್ಕವನ್ನು ಮಾಡಿ. ಪಾಂಡವರು ಲೆಕ್ಕವನ್ನು ಮಾಡುವುದರಲ್ಲಿ ಬುದ್ಧಿವಂತರಾಗಿದ್ದೀರಾ ತಾನೆ. ಆದ್ದರಿಂದ ಬಾಪ್ದಾದ ಹೇಳುತ್ತಾರೆ, ಈಗ ಸ್ವಪುರುಷಾರ್ಥ ಮತ್ತು ಸೇವೆಯ ಭಿನ್ನ ಭಿನ್ನ ವಿಧಿಯ ಮೂಲಕ ಪುರುಷಾರ್ಥವನ್ನು ತೀವ್ರಗೊಳಿಸಿಕೊಳ್ಳಿ. ಸ್ವಯಂನ ಸ್ಥಿತಿಯಲ್ಲೂ ಕೂಡ ವಿಶೇಷವಾಗಿ ನಾಲ್ಕು ಮಾತನ್ನು ಚೆಕ್ ಮಾಡಿಕೊಳ್ಳಿ. ಆಗ ನಿಮಗೆ ತೀವ್ರ ಪುರುಷಾರ್ಥಿಗಳು ಎಂದು ಕರೆಯಲಾಗುತ್ತದೆ. ಮೊದಲನೇ ಮಾತಾಗಿದೆ, ನಾನು ನಿಮಿತ್ತ ಭಾವನೆ ಉಳ್ಳವನಾಗಿದ್ದೇನಾ ಎಂದು ಮೊದಲು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಯಾವುದೇ ರಾಯಲ್ ರೂಪದ ನನ್ನತನ ಅಂತೂ ನನ್ನ ಜೀವನದಲ್ಲಿ ಇಲ್ಲ ತಾನೆ? ನನ್ನತನ ಅಂತೂ ನನ್ನಲ್ಲಿ ಇಲ್ಲ ತಾನೆ? ಜಗತ್ತಿನಲ್ಲಿರುವ ಸಾಧಾರಣ ಜನರ ನಾನು ಮತ್ತು ನನ್ನದು ಅನ್ನುವುದೂ ಕೂಡ ಸಾಧಾರಣ ಆಗಿರುತ್ತದೆ. ಅಂದರೆ ಅವರು ಸಣ್ಣ ರೂಪದಲ್ಲಿ ನಾನು ಮತ್ತು ನನ್ನದು ಅನ್ನುವುದನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಆದರೆ ಈ ಬ್ರಾಹ್ಮಣ ಜೀವನದಲ್ಲಿ ನಾನು ಮತ್ತು ನನ್ನದು ಅನ್ನುವಂಥದ್ದು ಬಹಳಷ್ಟು ಸೂಕ್ಷ್ಮ ಆಗಿದೆ ಮತ್ತು ರಾಯಲ್ ಆಗಿದೆ. ನಿಮ್ಮ ಭಾಷೆ ಯಾವುದಾಗಿದೆ ಎಂದು ನಿಮಗೆ ಗೊತ್ತಿದೆ ತಾನೆ? ಈ ರೀತಿ ನಡೆಯುತ್ತಿರುತ್ತದೆ, ಈ ರೀತಿ ಆಗುತ್ತಿರುತ್ತದೆ, ಈ ರೀತಿ ಆಗಲೇಬೇಕು. ಪುರುಷಾರ್ಥದ ಮಾರ್ಗದಲ್ಲಿ ನಾವು ನಡೆಯುತ್ತಿದ್ದೇವೆ, ನಾವು ನೋಡುತ್ತಿದ್ದೇವೆ ಎಂದು ಹೇಳುತ್ತೀರಾ. ಅಂದ ಮೇಲೆ ಒಂದನೆಯದಾಗಿ ನಿಮಿತ್ತ ಭಾವ ಇರಬೇಕು. ಪ್ರತಿಯೊಂದು ಮಾತಿನಲ್ಲೂ ನಿಮಿತ್ತ ಆಗಬೇಕು. ಬಲೆ ಸೇವೆಯಲ್ಲಿ ಇರಬಹುದು, ಬಲೆ ಸ್ಥಿತಿಯಲ್ಲಿ ಇರಬಹುದು, ಬಲೆ ಸಂಬಂಧ ಸಂಪರ್ಕದಲ್ಲಿ ಬಂದಾಗ ಚೆಹರೆ ಮತ್ತು ಚಲನೆಯಲ್ಲೂ ಕೂಡ ನಿಮಿತ್ತ ಭಾವನೆ ಇರಬೇಕು. ನಿಮಿತ್ತ ಭಾವನೆ ಇರುವಂತವರಲ್ಲಿ ಎರಡನೆಯದಾಗಿ ಯಾವ ವಿಶೇಷತೆ ಇರುತ್ತದೆ? ಅವರಲ್ಲಿ ನಮ್ರತೆಯ ಭಾವನೆ ಇರುತ್ತದೆ. ನಿಮಿತ್ತ ಭಾವನೆ ಇದ್ದಾಗ, ನಮ್ರತೆಯ ಭಾವನೆ ಇದ್ದಾಗ ನೀವು ನಿರ್ಮಾಣವನ್ನು ಮಾಡಲು ಸಾಧ್ಯ. ಅಂದ ಮೇಲೆ ಈ ಮೂರು ಮಾತನ್ನು ಕೇಳಿಸಿಕೊಂಡಿದ್ದೀರಾ. ನಿಮಿತ್ತರಾಗಬೇಕು, ನಮ್ರರಾಗಬೇಕು ಮತ್ತು ನಿರ್ಮಾಣದ ಕಾರ್ಯವನ್ನು ಮಾಡಬೇಕು. ಇನ್ನು ನಾಲ್ಕನೇ ಮಾತು ಅಂದರೆ ನಿರ್ವಾಣಕ್ಕೆ ಹೋಗಬೇಕು. ಯಾವಾಗ ಬೇಕೋ ಆಗ ನಿರ್ವಾಣ ಧಾಮಕ್ಕೆ ಹೋಗಿ ತಲುಪಿಬಿಡಬೇಕು. ನಿರ್ವಾಣ ಸ್ಥಿತಿಯಲ್ಲಿ ಸ್ಥಿತ ಆಗಿ ಬಿಡಬೇಕು. ಏಕೆಂದರೆ ಸ್ವಯಂ ನೀವು ನಿರ್ವಾಣ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದರೆ ಅನ್ಯರನ್ನು ನೀವು ನಿರ್ವಾಣ ಧಾಮಕ್ಕೆ ತಲುಪಿಸಲು ಸಾಧ್ಯ ಆಗುತ್ತದೆ. ಈಗ ಎಲ್ಲರೂ ಮುಕ್ತಿ ಬೇಕು ಎಂದು ಬಯಸುತ್ತಾರೆ. ನಮ್ಮನ್ನು ಈ ಜಗತ್ತಿನಿಂದ ಮುಕ್ತ ಮಾಡಿ, ನಮ್ಮನ್ನು ಈ ಜಗತ್ತಿನಿಂದ ಮುಕ್ತ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಿದ್ದಾರೆ. ಅಂದ ಮೇಲೆ ಈ ನಾಲ್ಕು ಮಾತನ್ನು ಜೀವನದಲ್ಲಿ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುವುದು ಅಂದರೆ ತೀವ್ರ ಪುರುಷಾರ್ಥಿಗಳಾಗುವುದು. ಈಗ ಬಾಪ್ದಾದ ಹೇಳುತ್ತಾರೆ, ವಾಹ ವಾಹ ಮಕ್ಕಳೇ ವಾಹ ಎಂದು. ನೀವೆಲ್ಲರೂ ಹೇಳುತ್ತೀರಾ ವಾಹ ಬಾಬಾ ವಾಹ ವಾಹ ಎಂದು, ವಾಹ ಡ್ರಾಮಾ ವಾಹ ವಾಹ ಎಂದು ಹೇಳುತ್ತೀರಾ, ವಾಹ ಪುರುಷಾರ್ಥ ವಾಹ ಎಂದು ಹೇಳಬೇಕು. ಆದರೆ ಈಗ ನೀವು ಏನನ್ನು ಮಾಡುತ್ತೀರಾ ಅನ್ನುವುದು ನಿಮಗೆ ಗೊತ್ತಿದೆಯೇನು? ಗೊತ್ತಿದೆಯೇನು? ಕೆಲವೊಮ್ಮೆ ವಾಹ ಎಂದು ಹೇಳುತ್ತೀರಾ, ಇನ್ನು ಕೆಲವೊಮ್ಮೆ ವೈ ಅಂದರೆ ಏಕೆ ಎಂದು ಹೇಳುತ್ತೀರಾ. ವಾಹ ಎಂದು ಹೇಳುವ ಬದಲು ವೈ ಅಂದರೆ ಏಕೆ ಎಂದು ಹೇಳಿದಾಗ ನಿಮ್ಮ ಬಾಯಿಂದ ಅಯ್ಯೋ ಅನ್ನುವ ಶಬ್ದ ಬರುತ್ತದೆ. ಅಂದ ಮೇಲೆ ವೈ ಎಂದು ಹೇಳಬೇಡಿ, ವಾಹ ಎಂದು ಹೇಳಿ. ಏಕೆ ಎಂದು ಹೇಳಬೇಡಿ, ವಾಹ ಎಂದು ಹೇಳಿ. ನಿಮ್ಮೆಲ್ಲರಿಗೂ ಯಾವ ಶಬ್ದ ಇಷ್ಟ ಆಗುತ್ತದೆ? ವಾಹ ಅನ್ನುವ ಶಬ್ದ ಇಷ್ಟ ಆಗುತ್ತದೆಯೋ ಅಥವಾ ವೈ ಅಂದರೆ ಏಕೆ ಅನ್ನುವ ಶಬ್ದ ಇಷ್ಟ ಆಗುತ್ತದೆಯೋ? ವಾಹ ಅನ್ನುವ ಶಬ್ದವನ್ನು ಹೇಳಬೇಕು ಎಂದು ವೈ ಎಂದು ಹೇಳುವುದಿಲ್ಲ ತಾನೆ, ಎಂದು ಏಕೆ ಎಂದು ಹೇಳುವುದಿಲ್ಲ ತಾನೆ. ಅಪ್ಪಿ ತಪ್ಪಿ ನಿಮ್ಮ ಬಾಯಿಂದ ಏಕೆ ಅನ್ನುವ ಶಬ್ದ ಬರುತ್ತದೆಯೇನು?
ಡಬ್ಬಲ್ ವಿದೇಶದ ಮಕ್ಕಳು ಏಕೆ ಏಕೆ ಎಂದು ಹೇಳುತ್ತಿರುತ್ತಾರೆ, ಅಂದರೆ ವೈ ವೈ ಎಂದು ಹೇಳುತ್ತಿರುತ್ತಾರೆ. ಕೆಲವೊಮ್ಮೆ ಕೆಲವೊಮ್ಮೆ ವೈ ವೈ ಅಂದರೆ ಏಕೆ ಏಕೆ ಎಂದು ಹೇಳುತ್ತಿರುತ್ತಾರೆ. ಯಾರೆಲ್ಲ ವಿದೇಶದವರು ಎಂದೂ ಕೂಡ ವೈ ಎಂದು ಹೇಳುವುದಿಲ್ಲ, ಅಂದರೆ ಎಂದು ಏಕೆ ಅನ್ನುವ ಶಬ್ದವನ್ನು ಹೇಳುವುದಿಲ್ಲ, ಅವರು ಕೈಯನ್ನು ಎತ್ತಿ. ಬಹಳಷ್ಟು ಕಡಿಮೆ ಜನ ಮಕ್ಕಳಿದ್ದಾರೆ. ಒಳ್ಳೆಯದು. ಭಾರತದ ನಿವಾಸಿಗಳಲ್ಲಿ ಯಾರೆಲ್ಲ ವಾಹ ವಾಹ ಎಂದು ಹೇಳುವ ಬದಲು ಏಕೆ ಏಕೆ ಎಂದು ಹೇಳುತ್ತೀರೋ ಅವರು ಕೈಯನ್ನು ಎತ್ತಿ. ಏಕೆ ಏಕೆ ಎಂದು ಏಕೆ ಹೇಳುತ್ತೀರಾ? ನಿಮಗೆ ಏಕೆ ಎಂದು ಹೇಳಲು ಯಾರು ಅನುಮತಿಯನ್ನು ನೀಡಿದ್ದಾರೆ? ಸಂಸ್ಕಾರ ಅನುಮತಿಯನ್ನು ನೀಡಿದೆಯೇನು? ಹಳೆಯ ಸಂಸ್ಕಾರಕ್ಕೆ ವಶಾಗಿ ನೀವು ಏಕೆ ಎಂದು ಹೇಳಬಹುದು ಎಂದು ತಂದೆ ನಿಮಗೆ ಅನುಮತಿಯನ್ನು ನೀಡಿದ್ದಾರೇನು? ಪರಮಾತ್ಮ ತಂದೆ ತಿಳಿಸುತ್ತಾರೆ ವಾಹ ವಾಹ ಎಂದು ಹೇಳಿ ಎಂದು. ಎಂದೂ ಕೂಡ ಏಕೆ ಏಕೆ ಎಂದು ಹೇಳಬಾರದು, ಅಂದರೆ ವೈ ವೈ ಅನ್ನುವ ಶಬ್ದವನ್ನು ಹೇಳಬಾರದು. ಅಂದ ಮೇಲೆ ಈಗ ಈ ಹೊಸ ವರ್ಷದಲ್ಲಿ ಏನನ್ನು ಮಾಡುತ್ತೀರಾ? ವಾಹ ವಾಹ ಎಂದು ಹೇಳುತ್ತೀರಾ ತಾನೆ? ಅಥವಾ ಕೆಲವೊಮ್ಮೆ ಕೆಲವೊಮ್ಮೆ ವೈ ಎಂದು ಹೇಳಲು ನಿಮಗೆ ಅನುಮತಿಯನ್ನು ಕೊಟ್ಟಿದ್ದಾರೇನು? ಕೆಲವೊಮ್ಮೆ ಏಕೆ ಎಂದು ಹೇಳಲು ಪರಮಾತ್ಮ ತಂದೆ ನಿಮಗೆ ಅನುಮತಿಯನ್ನು ನೀಡಬೇಕೇನು? ಏಕೆ ಎಂದು ಹೇಳಲು ಇಷ್ಟ ಆಗುವುದಿಲ್ಲ ತಾನೆ? ವೈ ಅನ್ನುವ ಶಬ್ದ ನಿಮಗೆ ಇಷ್ಟ ಆಗುವುದಿಲ್ಲ ತಾನೆ? ಹೇಗೆ ವಾಯು ಆಗುತ್ತದೆ ಅಂದರೆ ಹೊಟ್ಟೆಯಲ್ಲಿ ಗ್ಯಾಸ್ ಉತ್ಪನ್ನ ಆಗುತ್ತದೆ. ಹೊಟ್ಟೆಯಲ್ಲಿ ಗ್ಯಾಸ್ ಉತ್ಪನ್ನ ಆದಾಗ ಹೊಟ್ಟೆ ಕೆಟ್ಟು ಹೋಗುತ್ತದೆ ತಾನೆ? ಅಂದ ಮೇಲೆ ಏಕೆ ಎಂದು ಹೇಳುವುದು ಅಂದರೆ ಗ್ಯಾಸ್ ಉತ್ಪನ್ನ ಆಗುವುದಾಗಿದೆ. ಆದ್ದರಿಂದ ಏಕೆ ಎಂದು ಹೇಳಬೇಡಿ, ವಾಹ ವಾಹ ಎಂದು ಹೇಳಿ. ವಾಹ ವಾಹ ಅನ್ನುವ ಶಬ್ದ ಎಷ್ಟೊಂದು ಇಷ್ಟ ಆಗುತ್ತದೆ, ಇಷ್ಟ ಆಗುತ್ತದೆ ತಾನೆ? ಹೌದು ಎಂದು ಹೇಳಿ. ವಾಹ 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 ಅನ್ನುವ ಶಬ್ದವನ್ನು ಹೇಳಿ. ಒಳ್ಳೆಯದು. ದೂರ ದೇಶದಲ್ಲಿ ಕುಳಿತು ಮಕ್ಕಳು ಪರಮಾತ್ಮ ತಂದೆಯ ಮಾತನ್ನು ಕೇಳುತ್ತಿದ್ದಾರೆ ಮತ್ತು ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದಾರೆ. ಭಾರತದಲ್ಲಿ ಕುಳಿತು ತಂದೆಯನ್ನು ನೋಡುತ್ತಿರುವ ಮತ್ತು ತಂದೆಯ ಮಾತನ್ನು ಕೇಳುತ್ತಿರುವ ಮಕ್ಕಳಿಗೆ ಮತ್ತು ವಿದೇಶದಲ್ಲಿ ಕುಳಿತು ತಂದೆಯನ್ನು ನೋಡುತ್ತಿರುವ ತಂದೆಯ ಮಾತನ್ನು ಕೇಳುತ್ತಿರುವಂತಹ ಮಕ್ಕಳನ್ನು ಪರಮಾತ್ಮ ತಂದೆ ಕೇಳುತ್ತಾರೆ, ವಾಹ ವಾಹ ಎಂದು ಹೇಳುತ್ತೀರಾ ತಾನೆ? ಅಥವಾ ವೈ ವೈ ಎಂದು ಹೇಳುತ್ತೀರೇನು? ಏಕೆ ಏಕೆ ಎಂದು ಹೇಳುತ್ತೀರೇನು? ಈಗ ಈ ದಿನ ಬೀಳ್ಕೊಡುಗೆ ದಿನ ಆಗಿದೆ. ಈ ದಿನ ವರ್ಷದ ಬೀಳ್ಕೊಡುಗೆಯ ಅಂತಿಮ ದಿನ ಆಗಿದೆ. ಅಂದ ಮೇಲೆ ಎಲ್ಲರೂ ಸಂಕಲ್ಪವನ್ನು ಮಾಡಿ, ಎಂದು ವೈ ಅಂದರೆ ಏಕೆ ಎಂದು ಹೇಳುವುದಿಲ್ಲ ಎಂದು ಸಂಕಲ್ಪವನ್ನು ಮಾಡಿ. ಏಕೆ ಅನ್ನುವ ಶಬ್ದದ ಬಗ್ಗೆ ವಿಚಾರವನ್ನು ಕೂಡ ಮಾಡುವುದಿಲ್ಲ ಎಂದು ಸಂಕಲ್ಪವನ್ನು ಮಾಡಿ. ಎಂದು ಕ್ವಶನ್ ಮಾರ್ಕ್ ಉತ್ಪನ್ನ ಆಗಲು ಬಿಡುವುದಿಲ್ಲ, ಆಶ್ಚರ್ಯ ಸೂಚಕ ಚಿಹ್ನೆ ಉತ್ಪನ್ನ ಆಗಲು ಬಿಡುವುದಿಲ್ಲ. ಕೇವಲ ಬಿಂದು ಅಂದರೆ ಪುಲಿಸ್ಟಾಪ್ ಅನ್ನು ಇಡುತ್ತೇವೆ ಎಂದು ಸಂಕಲ್ಪವನ್ನು ಮಾಡಿ. ಕ್ವಶನ್ ಮಾರ್ಕ್ನ ಚಿತ್ರವನ್ನು ಬರೆಯಿರಿ. ಕ್ವಶನ್ ಮಾರ್ಕ್ನ ಚಿತ್ರ ಎಷ್ಟೊಂದು ಸೊಟ್ಟಾಗಿರುತ್ತದೆ ಮತ್ತು ಬಿಂದುವನ್ನು ಬರೆಯುವುದು ಎಷ್ಟು ಸಹಜ ಆಗಿದೆ. ಕೇವಲ ನಯನದಲ್ಲಿ ಬಿಂದು ಆದಂತಹ ಪರಮಾತ್ಮ ತಂದೆಯನ್ನು ಸಮಾವೇಶ ಮಾಡಿಕೊಳ್ಳಿ.
ಹೇಗೆ ನೋಡುವುದಕ್ಕೋಸ್ಕರ ಕಣ್ಣಿನಲ್ಲಿ ಕಣ್ಮಣಿ ಅಂದರೆ ಬಿಂದು ಸಮಾವೇಶ ಆಗಿದೆ ತಾನೆ? ನೋಡುವುದಕ್ಕೋಸ್ಕರ ಕಣ್ಣಿನಲ್ಲಿ ಬಿಂದು ಸಮಾವೇಶ ಆಗಿದೆ. ಅದೇ ರೀತಿ ಸದಾ ನಿಮ್ಮ ನಯನದಲ್ಲಿ ಬಿಂದು ರೂಪದಲ್ಲಿರುವ ಪರಮಾತ್ಮ ತಂದೆಯನ್ನು ಸಮಾವೇಶ ಮಾಡಿಕೊಳ್ಳಿ. ಪರಮಾತ್ಮ ತಂದೆಯನ್ನು ನಯನದಲ್ಲಿ ಸಮಾವೇಶ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಪರಮಾತ್ಮ ತಂದೆಯನ್ನು ಸಮಾವೇಶ ಮಾಡಿಕೊಳ್ಳಲು ಬರುತ್ತದೆ ತಾನೆ? ಅಥವಾ ಪರಮಾತ್ಮ ತಂದೆ ನಿಮ್ಮ ನಯನದಲ್ಲಿ ಫಿಟ್ ಆಗುವುದಿಲ್ಲ ಏನು? ಪರಮಾತ್ಮ ತಂದೆಯನ್ನು ನಿಮ್ಮ ನಯನದಲ್ಲಿ ಸರಿಯಾಗಿ ಕೂರಿಸಿಕೊಳ್ಳಲು ಬರುವುದಿಲ್ಲ ಏನು? ಪರಮಾತ್ಮ ತಂದೆಯನ್ನು ಸಮಾವೇಶ ಮಾಡಿಕೊಳ್ಳಲು ಹೋದಾಗ ಪರಮಾತ್ಮ ತಂದೆ ಬಿಂದು ರೂಪದಲ್ಲಿ ಮೇಲೆ ಕೆಳಗಡೆ ಆಗುತ್ತಿರುತ್ತಾರೇನು? ಏನೆಂದು ಹೇಳುತ್ತೀರಾ? ಯಾವುದಕ್ಕೆ ಬೀಳ್ಕೊಡುಗೆಯನ್ನು ಕೊಡುತ್ತೀರಾ? ಏಕೆ ಅನ್ನುವ ಶಬ್ದಕ್ಕೆ ಬೀಳ್ಕೊಡುಗೆಯನ್ನು ನೀಡಿ. ಎಂದೂ ಕೂಡ ಆಶ್ಚರ್ಯ ಸೂಚಕ ಚಿಹ್ನೆ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ಈ ರೀತಿ ಹೇಗೆ ಆಯಿತು? ಈ ರೀತಿ ಏಕೆ ಆಗುತ್ತಿದೆ? ಈ ರೀತಿ ಆಗಬಾರದಿತ್ತು, ಈ ರೀತಿ ಏಕೆ ಆಗುತ್ತದೆ ಅನ್ನುವ ಪ್ರಶ್ನಾರ್ಥಕ ಚಿಹ್ನೆ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ಆಶ್ಚರ್ಯ ಸೂಚಕ ಚಿಹ್ನೆ ಮನಸ್ಸಿನಲ್ಲಿ ಉತ್ಪನ್ನ ಆಗಬಾರದು. ಕೇವಲ ತಂದೆ ಮತ್ತು ನಾನು ಇಬ್ಬರು ಬಿಂದು ರೂಪದಲ್ಲಿ ಇದ್ದೇವೆ ಎಂದು ಅನುಭವವನ್ನು ಮಾಡಬೇಕು. ತಂದೆ ಮತ್ತು ನನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ ಎಂದು ಅನುಭವವನ್ನು ಮಾಡಬೇಕು. ಕೆಲವು ಮಕ್ಕಳು ಹೇಳುತ್ತಾರೆ ಈ ರೀತಿ ನಡೆಯುತ್ತಿರುತ್ತದೆ ಎಂದು, ಈ ರೀತಿ ಆಗುತ್ತದೆ ಎಂದು ಹೇಳುತ್ತಾರೆ. ಬಾಪ್ತಾದರವರ ಜೊತೆಗೆ ಬಹಳಷ್ಟು ರಮಣೀಕ ಮಾತನ್ನು ಮಕ್ಕಳು ಆತ್ಮಿಕ ವಾರ್ತಾಲಾಪದಲ್ಲಿ ತಂದೆಯ ಜೊತೆಗೆ ಮಾತನಾಡುತ್ತಾರೆ. ತಂದೆಯ ಸಮ್ಮುಖದಲ್ಲಿ ಕುಳಿತು ತಂದೆಗೆ ಇಂತಹ ಶಬ್ದವನ್ನು ಹೇಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುವಾಗ ತಂದೆಗೆ ಎಲ್ಲಾ ಮಾತನ್ನು ಹೇಳುತ್ತಾರೆ. ಒಳ್ಳೆಯದು, ಈ ರೀತಿಯೆಲ್ಲ ಸ್ವಲ್ಪ ನಡೆದೇ ನಡೆಯುತ್ತದೆ ಎಂದು ಮಕ್ಕಳು ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಡೆಸಬೇಡಿ, ಈ ರೀತಿ ನಡೆಯುತ್ತದೆ ಎಂದು ನೀವು ಪುರುಷಾರ್ಥದಲ್ಲಿ ನಡೆಯಬೇಡಿ, ನೀವೀಗ ಪುರುಷಾರ್ಥದಲ್ಲಿ ಹಾರಬೇಕು. ನಡೆಸುವ ಮಾತನ್ನು ನೀವೇಕೆ ನೋಡುತ್ತೀರಾ? ಯಾವುದೆಲ್ಲ ನಡೆಯುತ್ತಿದೆಯೋ ಅದನ್ನು ನೀವೇಕೆ ನೋಡುತ್ತೀರಾ? ನೀವೀಗ ಹಾರಿ ಮತ್ತು ಅನ್ಯರನ್ನೂ ಕೂಡ ಹಾರಿಸಿ. ಶುಭ ಭಾವನೆ, ಶುಭ ಕಾಮನೆ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಕೇವಲ ಮಧ್ಯದಲ್ಲಿ ಏಕೆ ಅನ್ನುವ ಶಬ್ದ ಉತ್ಪನ್ನ ಆಗಬಾರದು. ಕೇವಲ ಶುಭ ಭಾವನೆ ಮತ್ತು ಶುಭ ಕಾಮನೆ ಎಷ್ಟು ಶಕ್ತಿಶಾಲಿಯಾಗಿರಬೇಕು ಅಂದರೆ ಆ ಶುಭ ಭಾವನೆ ಮತ್ತು ಶುಭ ಕಾಮನೆ ಅನ್ಯರ ಮನಸ್ಸಿನ ಅಶುಭ ಭಾವನೆಯನ್ನೂ ಕೂಡ ಶುಭ ಭಾವನೆಯಲ್ಲಿ ಪರಿವರ್ತನೆ ಮಾಡಲು ಸಾಧ್ಯ. ಸೆಕೆಂಡ್ ನಂಬರ್ ಅಂದರೆ ನಿಮ್ಮ ಶುಭ ಭಾವನೆಯ ಮೂಲಕ ಒಂದು ವೇಳೆ ನಿಮಗೆ ಅನ್ಯರನ್ನು ಪರಿವರ್ತನೆ ಮಾಡಲು ಸಾಧ್ಯ ಆಗುತ್ತಿಲ್ಲ ಅಂದರೆ, ಅಶುಭವನ್ನು ಪರಿವರ್ತನೆ ಮಾಡಲು ಸಾಧ್ಯ ಆಗುತ್ತಿಲ್ಲ ಅಂದರೆ ನಿಮ್ಮ ಶುಭ ಭಾವನೆ ಮತ್ತು ಶುಭ ಕಾಮನೆ ಅವಿನಾಶಿ ರೂಪದಲ್ಲಿ ಧಾರಣೆ ಆಗಿದೆ ಏನು? ಕೆಲವೊಮ್ಮೆ ಕೆಲವೊಮ್ಮೆ ಮಾತ್ರ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಧಾರಣೆ ಮಾಡಿಕೊಂಡಿಲ್ಲ ತಾನೆ? ಅವಿನಾಶಿ ರೂಪದಲ್ಲಿ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ಧಾರಣೆ ಮಾಡಿಕೊಂಡಿದ್ದೀರಾ ತಾನೆ? ಅಂದ ಮೇಲೆ ನಿಮ್ಮ ಮೇಲೆ ಅಶುಭ ಭಾವನೆಯ ಪ್ರಭಾವ ಆಗಲು ಸಾಧ್ಯ ಇಲ್ಲ.
ಕ್ವಶನ್ ಮಾರ್ಕ್ನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಾ. ಈ ರೀತಿ ಏಕೆ ಆಗುತ್ತಿದೆ? ಎಲ್ಲಿಯವರೆಗೂ ಇದೇ ರೀತಿ ಆಗುತ್ತದೆ? ಹೇಗೆ ಈ ರೀತಿ ಆಗಲು ಸಾಧ್ಯ? ಈ ಎಲ್ಲಾ ಮಾತಿನ ಕಾರಣ ಶುಭ ಭಾವನೆಯ ಶಕ್ತಿ ಕಡಿಮೆ ಆಗಿ ಬಿಡುತ್ತದೆ. ಹಾಗೆ ನೋಡಿದರೆ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಸಂಕಲ್ಪ ಶಕ್ತಿಯಲ್ಲಿ ಬಹಳಷ್ಟು ಶಕ್ತಿ ಇದೆ. ನೋಡಿ, ನೀವೆಲ್ಲರೂ ಈಗ ಬಾಪ್ತಾದರವರ ಬಳಿ ಬಂದಿದ್ದೀರಾ. ಪರಮಾತ್ಮ ತಂದೆಗೆ ಮಗು ಆದಂತಹ ನಿಮ್ಮ ಮೊದಲನೇ ದಿನವನ್ನು ನೆನಪು ಮಾಡಿಕೊಳ್ಳಿ. ಬಾಪ್ದಾದಾ ಏನನ್ನು ಮಾಡಿದರೂ ಬಲೆ ನೀವು ಪತಿತ ಆತ್ಮರಾಗಿ ಬಂದಿರಬಹುದು, ಬಲೆ ನೀವು ಪಾಪಾತ್ಮರಾಗಿ ಬಂದಿರಬಹುದು, ಅಥವಾ ಬಲೆ ಸಾಧಾರಣ ಮಕ್ಕಳಾಗಿ ಬಂದಿರಬಹುದು, ಬಲೆ ಭಿನ್ನ ಭಿನ್ನ ವೃತ್ತಿ ಉಳ್ಳವರಾಗಿ ಬಂದಿರಬಹುದು, ಭಿನ್ನ ಭಿನ್ನ ಭಾವನೆಯಿಂದ ತಂದೆಯ ಸಮ್ಮುಖಕ್ಕೆ ನೀವು ಬಂದಿರಬಹುದು. ಆದರೆ ಬಾಪ್ದಾದಾ ಏನನ್ನು ಮಾಡಿದರು? ಮಕ್ಕಳಾದ ನಿಮ್ಮ ಬಗ್ಗೆ ಶುಭ ಭಾವನೆಯನ್ನು ಇಟ್ಟುಕೊಂಡರು ತಾನೆ. ಇವರು ನನ್ನ ಮಕ್ಕಳಾಗಿದ್ದಾರೆ, ಇವರು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದಾರೆ, ಇವರು ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಿದ್ದಾರೆ ಅನ್ನುವ ಶುಭ ಭಾವನೆಯನ್ನು ಇಟ್ಟುಕೊಂಡರು. ಪರಮಾತ್ಮ ತಂದೆ ನಿಮ್ಮ ಬಗ್ಗೆ ಶುಭ ಕಾಮನೆಯನ್ನು ಇಟ್ಟುಕೊಂಡರು ತಾನೆ. ಆ ಶುಭ ಕಾಮನೆಯ ಕಾರಣ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ಪಾಪಾತ್ಮರಾದ ನೀವು ನನ್ನ ಬಳಿ ಏಕೆ ಬಂದಿದ್ದೀರಾ ಎಂದು ತಂದೆ ಎಂದಾದರೂ ಹೇಳಿದರೇನು? ನಿಮ್ಮ ಬಗ್ಗೆ ಶುಭ ಭಾವನೆಯನ್ನು ಇಟ್ಟುಕೊಂಡರು. ನನ್ನ ಮಕ್ಕಳು ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳು ಎಂದು ತಂದೆ ನಿಮ್ಮನ್ನು ನೋಡಿದರು. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮೆಲ್ಲರ ಮೇಲೆ ಶುಭ ಭಾವನೆಯನ್ನು ಇಟ್ಟುಕೊಂಡರು, ಶುಭ ಕಾಮನೆಯನ್ನು ಇಟ್ಟುಕೊಂಡರು. ಆದ್ದರಿಂದ ನೀವೆಲ್ಲರೂ ಮನಸ್ಸಿನಿಂದ ಯಾವ ಶಬ್ದವನ್ನು ಹೇಳಿದಿರಿ? ನನ್ನ ಬಾಬಾ, ಮೇರಾ ಬಾಬಾ ಅನ್ನುವ ಶಬ್ದವನ್ನು ಹೇಳಿದ್ದೀರಾ. ಪರಮಾತ್ಮ ತಂದೆ ಏನೆಂದು ಹೇಳಿದರು? ಪರಮಾತ್ಮ ತಂದೆ ನನ್ನ ಮಕ್ಕಳೇ ಎಂದು ಕರೆದರು. ಅದೇ ರೀತಿ ಒಂದು ವೇಳೆ ಶುಭ ಭಾವನೆ ಮತ್ತು ಶುಭ ಕಾಮನೆಯನ್ನು ನೀವು ಇಟ್ಟುಕೊಂಡರೆ ಆಗ ಏನು ಕಾಣಿಸುತ್ತದೆ? ನನ್ನ ಕಲ್ಪದ ಮೊದಲಿನ ಮಧುರ ಸಹೋದರ, ಕಲ್ಪದ ಮೊದಲಿನ ಮಧುರ ಕಳೆದು ಹೋಗಿ ಸಿಕ್ಕಂತಹ ಸಹೋದರಿ ಅನ್ನುವ ರೂಪದಲ್ಲಿ ಆ ಆತ್ಮರು ಕಾಣಿಸುತ್ತಾರೆ. ಆಗ ಅವರ ಪರಿವರ್ತನೆ ಕೂಡ ಆಗುತ್ತದೆ. ಅಂದ ಮೇಲೆ ಈ ವರ್ಷದಲ್ಲಿ ಏನನ್ನಾದರೂ ಮಾಡಿ ತೋರಿಸಬೇಕು. ಕೇವಲ ಕೈಯನ್ನು ಎತ್ತಬೇಡಿ. ಕೈಯನ್ನು ಎತ್ತುವುದು ಬಹಳ ಸಹಜ ಆಗಿದೆ. ಮನಸ್ಸಿನ ಕೈಯನ್ನು ಎತ್ತಿ, ಏಕೆಂದರೆ ಈಗ ಇನ್ನೂ ಬಹಳಷ್ಟು ಕಾರ್ಯ ಉಳಿದುಕೊಂಡಿದೆ. ಬಾಪ್ತಾದರವರ ದೃಷ್ಟಿ ಮಕ್ಕಳ ಮೇಲೆ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸೂಚನೆಯನ್ನು ನೀಡುತ್ತಾರೆ. ವಿಶ್ವದ ಆತ್ಮರ ಮೇಲೆ ತಂದೆಗೆ ಬಹಳಷ್ಟು ದಯೆ ಬರುತ್ತದೆ. ಈಗ ಪ್ರಕೃತಿಗೂ ಕೂಡ ಸಾಕಾಗಿ ಬಿಟ್ಟಿದೆ. ಪ್ರಕೃತಿ ಸ್ವಯಂ ಸುಸ್ತಾಗಿ ಬಿಟ್ಟಿದೆ. ಅಂದ ಮೇಲೆ ಪ್ರಕೃತಿ ಏನನ್ನು ಮಾಡುತ್ತದೆ? ಸುಸ್ತಾದಂತಹ ಪ್ರಕೃತಿ ಆತ್ಮರಿಗೂ ಕೂಡ ತೊಂದರೆಯನ್ನು ಕೊಡುತ್ತಿದೆ. ಪರಮಾತ್ಮ ತಂದೆಗೆ ಮಕ್ಕಳನ್ನು ನೋಡಿ ಕರುಣೆ ಬರುತ್ತದೆ. ನಿಮ್ಮೆಲ್ಲರಿಗೂ ಆತ್ಮರನ್ನು ನೋಡಿ ಕರುಣೆ ಬರುವುದಿಲ್ಲ ಏನು? ಕೇವಲ ವಿನಾಶದ ಸಮಾಚಾರವನ್ನು ಕೇಳಿ ಸುಮ್ಮನಾಗಿ ಬಿಡುತ್ತೀರೇನು? ಇಷ್ಟು ಜನ ಆತ್ಮರು ಶರೀರವನ್ನು ತ್ಯಾಗ ಮಾಡಿದರು ಅನ್ನುವುದನ್ನು ಕೇಳಿ ಸುಮ್ಮನೆ ಆಗಿ ಬಿಡುತ್ತೀರೇನು? ಆ ಆತ್ಮರು ಸಂದೇಶದಿಂದ ವಂಚಿತಾಗಿ ಉಳಿದುಕೊಂಡರು ತಾನೆ. ಈಗ ದಾತ ಆಗಿ ದಯಾಹೃದಯಿಗಳಾಗಿ ಈ ರೀತಿ ದಯಾಹೃದಯ ಆಗಲು ಯಾವಾಗ ಸಾಧ್ಯ? ಯಾವಾಗ ನಿಮ್ಮ ಮನಸ್ಸಿನಲ್ಲಿ ದಯೆ ಉತ್ಪನ್ನ ಆಗುತ್ತದೆ? ಯಾವಾಗ ಈ ವರ್ಷದ ಆರಂಭದಿಂದ ನಿಮ್ಮ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಪ್ರಕಟಗೊಳಿಸಿಕೊಳ್ಳುತ್ತೀರೋ ಆಗ ದಯಾಹೃದಯಿಗಳಾಗುತ್ತೀರಾ. ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳಿ. ಈ ದೇಹದ ಸ್ಮೃತಿ ಅಥವಾ ದೇಹಾಭಿಮಾನದ ಸ್ಮೃತಿ, ಈ ದೇಹ ಮತ್ತು ದೇಹದ ಸ್ಮೃತಿಯ ಮಾತಿನಲ್ಲಿ ಬೇಹದ್ದಿನ ವೈರಾಗ್ಯ ಆಗುವುದರಲ್ಲಿ ಇನ್ನೂ ಕೊರತೆ ಇದೆ. ಸಣ್ಣ ಸಣ್ಣ ಹದ್ದಿನ ಮಾತುಗಳು ಸ್ಥಿತಿಯನ್ನು ಏರುಪೇರು ಮಾಡುತ್ತಿದೆ. ಅದಕ್ಕೆ ಕಾರಣ ಏನು? ಬೇಹದ್ದಿನ ವೈರಾಗ್ಯ ವೃತ್ತಿಯಲ್ಲಿ ಕೊರತೆ ಇದೆ. ಹದ್ದಿನ ಮಾತಿನಲ್ಲಿ ಆಸಕ್ತಿ ಇದೆ. ವೈರಾಗ್ಯ ಇಲ್ಲ ಅಂದರೆ ಆಸಕ್ತಿ ಇದೆ ಎಂದು ಅರ್ಥ. ಯಾವಾಗ ಸಂಪೂರ್ಣ ಬೇಹದ್ದಿನ ವೈರಾಗಿಗಳಾಗುತ್ತೀರೋ ಅಂದರೆ ನಿಮ್ಮ ವೃತ್ತಿಯಲ್ಲೂ ವೈರಾಗ್ಯ, ದೃಷ್ಟಿಯಲ್ಲೂ ಬೇಹದ್ದಿನ ವೈರಾಗ್ಯ, ಸಂಬಂಧ ಸಂಪರ್ಕದಲ್ಲೂ ವೈರಾಗ್ಯ, ಸೇವೆಯಲ್ಲೂ ಕೂಡ ಬೇಹದ್ದಿನ ವೈರಾಗ್ಯ ಇದ್ದಾಗ ಮುಕ್ತಿಧಾಮದ ಬಾಗಿಲು ತೆರೆಯುತ್ತದೆ. ಈಗ ಎಲ್ಲಾ ಆತ್ಮರು ಶರೀರವನ್ನು ತ್ಯಾಗ ಮಾಡುತ್ತಿದ್ದಾರೆ, ಪುನಃ ಜನ್ಮವನ್ನು ಪಡೆದುಕೊಳ್ಳುತ್ತಿದ್ದಾರೆ, ಪುನಃ ದುಃಖಿಗಳಾಗುತ್ತಿದ್ದಾರೆ. ಈಗ ಮುಕ್ತಿಧಾಮದ ಗೇಟನ್ನು ತೆರೆಯಲು ನೀವು ನಿಮಿತ್ತರಾಗಿದ್ದೀರಾ ತಾನೆ? ಬ್ರಹ್ಮ ತಂದೆಗೆ ನೀವೆಲ್ಲರೂ ಜೊತೆಗಾರರಾಗಿದ್ದೀರಾ ತಾನೆ? ಅಂದ ಮೇಲೆ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಧಾರಣೆ ಮಾಡಿಕೊಳ್ಳುವುದೇ ಮುಕ್ತಿಧಾಮದ ಗೇಟನ್ನು ತೆರೆಯಲು ಬೀಗದ ಕೈಯಾಗಿದೆ. ಈಗ ಇನ್ನು ಬೀಗದ ಕೈಯನ್ನು ತೆರೆದಿಲ್ಲ, ಇನ್ನು ಬೀಗದ ಕೈ ತಯಾರಾಗಿಲ್ಲ ಏನು? ಬ್ರಹ್ಮ ತಂದೆ ಕೂಡ ಕಾಯುತ್ತಿದ್ದಾರೆ, ಅಡ್ವಾನ್ಸ್ ಪಾರ್ಟಿಯವರೂ ಕೂಡ ಕಾಯುತ್ತಿದ್ದಾರೆ, ಪ್ರಕೃತಿ ಕೂಡ ಕಾಯುತ್ತಿದೆ. ಎಲ್ಲರಿಗೂ ಬಹಳಷ್ಟು ಸಾಕಾಗಿ ಬಿಟ್ಟಿದೆ, ಪ್ರಕೃತಿಗೂ ಕೂಡ ಬಹಳಷ್ಟು ಸಾಕಾಗಿದೆ. ಮಾಯೆ ಕೂಡ ತನ್ನ ದಿನವನ್ನು ಲೆಕ್ಕ ಮಾಡುತ್ತಿದೆ. ಅಂದ ಮೇಲೆ ಈಗ ನೀವು ಹೇಳಿ, ಹೇ ಮಾಸ್ಟರ್ ಸರ್ವಶಕ್ತಿವಂತರೇ, ನೀವೀಗ ಹೇಳಿ, ಈಗ ಏನನ್ನು ಮಾಡಬೇಕು? ಈ ವರ್ಷದಲ್ಲಿ ಯಾವುದಾದರೂ ನವೀನತೆಯ ಕಾರ್ಯವನ್ನು ಮಾಡುತ್ತೀರಾ ತಾನೆ? ಹೊಸ ವರ್ಷ ಎಂದು ಹೇಳುತ್ತೀರಾ, ಅಂದ ಮೇಲೆ ಹೊಸ ವರ್ಷದಲ್ಲಿ ನವೀನತೆಯನ್ನು ಮಾಡಿ ತೋರಿಸುತ್ತೀರಾ ತಾನೆ? ಈಗ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಮುಕ್ತಿಧಾಮಕ್ಕೆ ಹೋಗುವಂತಹ ಬೀಗದ ಕೈಯನ್ನು ತಯಾರು ಮಾಡಿ. ಈಗ ನೀವೆಲ್ಲರೂ ಮೊದಲು ಮುಕ್ತಿಧಾಮಕ್ಕೆ ಹೋಗಬೇಕು. ಬ್ರಹ್ಮ ತಂದೆಗೆ ನೀವೆಲ್ಲರೂ ಪ್ರತಿಜ್ಞೆಯನ್ನು ಮಾಡಿದ್ದೀರಾ, ಬಾಬಾ ನಿಮ್ಮ ಜೊತೆಗೆ ಮುಕ್ತಿಧಾಮಕ್ಕೆ ಬರುತ್ತೇವೆ, ನಂತರ ಜೊತೆಗೆ ಸತ್ಯುಗದಲ್ಲಿ ಬರುತ್ತೇವೆ, ನಂತರ ಜೊತೆಗೆ ಸತ್ಯುಗದಲ್ಲಿ ರಾಜ್ಯವನ್ನು ಆಳುತ್ತೇವೆ, ಜೊತೆಗೆ ಭಕ್ತಿಯನ್ನು ಮಾಡುತ್ತೇವೆ ಎಂದು. ಅಂದ ಮೇಲೆ ಈಗ ತಯಾರಿಯನ್ನು ಮಾಡಿಕೊಳ್ಳಿ. ಈ ವರ್ಷದಲ್ಲಿ ತಯಾರಿಯನ್ನು ಮಾಡಿಕೊಳ್ಳುತ್ತೀರೋ ಅಥವಾ ಇನ್ನೊಂದು ವರ್ಷ ಬೇಕು? ಯಾರು ತಿಳಿದುಕೊಂಡಿದ್ದೀರಾ ಈ ವರ್ಷದಲ್ಲಿ ತಯಾರಾಗುತ್ತೇವೆ ಎಂದು ಅವರು ದಯವಿಟ್ಟು ಗಮನವನ್ನು ಕೊಡಿ. ಈ ವರ್ಷದಲ್ಲಿ ಬಾರಿ ಬಾರಿಗೂ ಈ ರೀತಿ ಕಾರ್ಯವನ್ನು ಮಾಡಿ ತೋರಿಸುತ್ತೇನೆ ಎಂದು ತಿಳಿದುಕೊಂಡಿರುವವರು ಕೈಯನ್ನು ಎತ್ತಿ ಮಾಡಿ ತೋರಿಸುತ್ತೀರಾ ತಾನೆ? ಪುನಃ ಅಡ್ವಾನ್ಸ್ ಪಾರ್ಟಿಯವರು ನಿಮಗೆ ಬಹಳಷ್ಟು ಶುಭಾಶಯವನ್ನು ತಿಳಿಸುತ್ತಾರೆ. ಅಡ್ವಾನ್ಸ್ ಪಾರ್ಟಿಯವರೂ ಕೂಡ ಸುಸ್ತಾಗಿ ಬಿಟ್ಟಿದ್ದಾರೆ. ಒಳ್ಳೆಯದು.
ಟೀಚರ್ಸ್ ಏನೆಂದು ಹೇಳುತ್ತೀರಾ? ಮೊದಲನೇ ಲೈನ್ನವರು ಏನೆಂದು ಹೇಳುತ್ತೀರಾ? ಮೊದಲನೇ ಲೈನ್ನಲ್ಲಿ ಕುಳಿತಂತಹ ಪಾಂಡವರು, ಮೊದಲನೇ ಲೈನ್ನಲ್ಲಿ ಕುಳಿತಿರುವಂತಹ ಶಕ್ತಿಯರು ಯಾರೆಲ್ಲ ಈ ವರ್ಷದಲ್ಲಿ ಮಾಡಿ ತೋರಿಸುತ್ತೀರೋ ಅವರು ಕೈಯನ್ನು ಎತ್ತಿ. ಅರ್ಧ ಕೈಯನ್ನು ಎತ್ತಬೇಡಿ. ಅರ್ಧ ಕೈಯನ್ನು ಎತ್ತಿದರೆ ತಂದೆ ತಿಳಿದುಕೊಳ್ಳುತ್ತಾರೆ ಅರ್ಧ ಕಾರ್ಯವನ್ನು ಮಾಡಿ ತೋರಿಸುತ್ತೀರಾ ಎಂದು. ಉದ್ದವಾದ ಕೈಯನ್ನು ಎತ್ತಿ. ಒಳ್ಳೆಯದು. ಶುಭಾಶಯಗಳು, ಶುಭಾಶಯಗಳು. ಒಳ್ಳೆಯದು. ಡಬ್ಬಲ್ ವಿದೇಶದವರು ಕೈಯನ್ನು ಎತ್ತಿ. ಒಬ್ಬರು ಇನ್ನೊಬ್ಬರನ್ನು ನೋಡಿ, ಯಾರು ಕೈಯನ್ನು ಎತ್ತಿಲ್ಲ ಅನ್ನುವುದನ್ನು ನೋಡಿ. ಒಳ್ಳೆಯದು. ಈ ಸಿಂಧಿ ಗ್ರೂಪ್ನವರು ಕೂಡ ಕೈಯನ್ನು ಎತ್ತುತ್ತಿದ್ದಾರೆ. ಇದು ಚಮತ್ಕಾರದ ಮಾತಾಗಿದೆ. ನೀವೆಲ್ಲರೂ ಮಾಡಿ ತೋರಿಸುತ್ತೀರಾ ತಾನೆ? ಸಿಂಧಿ ಗ್ರೂಪ್ನವರು ಮಾಡಿ ತೋರಿಸುತ್ತೀರಾ ತಾನೆ? ನಿಮಗೆ ಡಬ್ಬಲ್ ಶುಭಾಶಯಗಳು. ಬಹಳ ಒಳ್ಳೆಯದು. ಒಬ್ಬರು ಇನ್ನೊಬ್ಬರಿಗೆ ಜೊತೆಯನ್ನು ನೀಡಿ ಶುಭ ಭಾವನೆಯ ಮೂಲಕ ಸೂಚನೆಯನ್ನು ನೀಡುತ್ತಾ ಕೈಯಲ್ಲಿ ಕೈಯನ್ನು ಇಟ್ಟು ಜೊತೆಗೆ ಸೇರಿಕೊಂಡು ಮಾಡಿ ತೋರಿಸಬೇಕು. ಒಳ್ಳೆಯದು. ಸಭೆಯಲ್ಲಿ ಯಾರೋ ಕೂಗಿದರು, ಒಳ್ಳೆಯದು, ಎಲ್ಲರೂ ಕುಳಿತುಕೊಳ್ಳಿ. ಇದೇನು ಹೊಸ ಮಾತಲ್ಲ. ಈಗೀಗ ಒಂದು ಸೆಕೆಂಡ್ನಲ್ಲಿ ಬಿಂದು ಆಗಿ ಬಿಂದು ತಂದೆಯನ್ನು ನೆನಪು ಮಾಡಿ. ಮತ್ತೆ ಎಷ್ಟೆಲ್ಲಾ ಮಾತಿದೆಯೋ ಆ ಎಲ್ಲಾ ಮಾತಿಗೂ ಬಿಂದುವನ್ನು ಇಡಿ. ಬಿಂದುವನ್ನು ಇಡಲು ಸಾಧ್ಯ ತಾನೆ? ಎಲ್ಲಾ ಮಾತಿಗೂ ಪುಲಿಸ್ಟಾಪ್ ಅನ್ನು ಇಡಲು ಸಾಧ್ಯ ತಾನೆ? ಕೇವಲ ಒಂದು ಸೆಕೆಂಡ್ನಲ್ಲಿ ಪರಮಾತ್ಮ ತಂದೆ ನನ್ನವರು, ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅಂದರೆ ಮೇ ಬಾಬಾ ಕಾ ಬಾಬಾ ಮೇರಾ ಅನ್ನುವ ಸ್ಥಿತಿಯ ಅನುಭವವನ್ನು ಮಾಡಿ. ಒಳ್ಳೆಯದು. ನಾಲ್ಕೂ ಕಡೆ ಇರುವಂತಹ ಸರ್ವ ನವಯುಗಕ್ಕೆ ಮಾಲೀಕರಾಗುವಂತಹ ಮಕ್ಕಳಿಗೆ, ನಾಲ್ಕೂ ಕಡೆ ಇರುವಂತಹ ಹೊಸ ವರ್ಷವನ್ನು ಆಚರಣೆ ಮಾಡುವಂತಹ ಉಮಂಗುತ್ಸಾಹ ಉಳ್ಳಂತಹ ಮಕ್ಕಳಿಗೆ ಸದಾ ಹಾರುತ್ತಿರಬೇಕು ಮತ್ತು ಅನ್ಯರನ್ನೂ ಹಾರಿಸಬೇಕು. ಈ ರೀತಿ ಹಾರುವ ಕಲೆಯಲ್ಲಿ ಹಾರುವಂತಹ ಮಕ್ಕಳಿಗೆ ಸದಾ ತೀವ್ರ ಪುರುಷಾರ್ಥದ ಮೂಲಕ ವಿಜಯದ ಮಾಲೆಯ ಮಣಿಯಾಗುವಂತಹ ವಿಜಯೀ ರತ್ನ ಆತ್ಮರಿಗೆ ಬಾಪ್ತಾದರವರ ಹೊಸ ವರ್ಷ ಮತ್ತು ಹೊಸ ಯುಗದ ಶುಭಾಶಯದ ಜೊತೆಗೆ ಪದುಮಗುಣದಷ್ಟು ತಟ್ಟೆಯಲ್ಲಿ ತುಂಬಿ ತುಂಬಿ ಶುಭಾಶಯಗಳು, ಶುಭಾಶಯಗಳು. ಈಗ ಪ್ರತಿಯೊಬ್ಬರು ಚಪ್ಪಾಳೆಯನ್ನು ತಟ್ಟಿ. ಒಳ್ಳೆಯದು. ಇಂದಿನ ವರದಾನ ಆಗಿದೆ. ಏಕಾಗ್ರತೆಯ ಅಭ್ಯಾಸದ ಮೂಲಕ ಏಕರಸ ಸ್ಥಿತಿಯನ್ನು ರೂಪಿಸಿಕೊಳ್ಳುವಂತಹ ಸರ್ವ ಸಿದ್ಧಿ ಸ್ವರೂಪ ಆತ್ಮರಾಗಿ ಎಲ್ಲಿ ಏಕಾಗ್ರತೆ ಇದೆಯೋ ಅಲ್ಲಿ ಸ್ವತಃ ಏಕರಸ ಸ್ಥಿತಿ ಇರುತ್ತದೆ. ಏಕಾಗ್ರತೆಯ ಮೂಲಕ ಸಂಕಲ್ಪ, ಮಾತು ಮತ್ತು ಕರ್ಮದ ವ್ಯರ್ಥತೆ ಸಮಾಪ್ತಿಯಾಗುತ್ತದೆ ಮತ್ತು ಸಮರ್ಥತೆ ಧಾರಣೆ ಆಗುತ್ತದೆ. ಏಕಾಗ್ರತೆ ಅಂದರೆ ಒಂದೇ ಶ್ರೇಷ್ಠ ಸಂಕಲ್ಪದಲ್ಲಿ ಸ್ಥಿತ ಆಗಿರುವುದು. ಆ ಒಂದು ಬೀಜ ಅನ್ನುವ ಸಂಕಲ್ಪದಲ್ಲಿ ಸಂಪೂರ್ಣ ವೃಕ್ಷ ಅನ್ನುವ ವಿಸ್ತಾರ ಸಮಾವೇಶ ಆಗಿರುತ್ತದೆ. ಏಕಾಗ್ರತೆಯನ್ನು ವೃದ್ಧಿ ಮಾಡಿಕೊಳ್ಳಿ, ಆಗ ಸರ್ವ ಪ್ರಕಾರದ ಏರುಪೇರು ಸಮಾಪ್ತಿಯಾಗುತ್ತದೆ. ಎಲ್ಲಾ ಸಂಕಲ್ಪ, ಎಲ್ಲಾ ಮಾತು, ಎಲ್ಲಾ ಕರ್ಮದಲ್ಲೂ ಆಗ ಸಹಜವಾಗಿ ಸಿದ್ಧಿ ಪ್ರಾಪ್ತಿಯಾಗುತ್ತದೆ. ಅದಕ್ಕೋಸ್ಕರ ಏಕಾಂತದ ನಿವಾಸಿಗಳಾಗಿ ಅಂದರೆ ಏಕಾಂತವಾಸಿಗಳಾಗಿ. ಇಂದಿನ ಶ್ಲೋಗನ್ ಆಗಿದೆ, ಒಮ್ಮೆ ನಡೆದಂತಹ ತಪ್ಪಿನ ಬಗ್ಗೆ ಬಾರಿ ಬಾರಿಗೂ ವಿಚಾರವನ್ನು ಮಾಡುವುದು ಅಂದರೆ ಕಲೆಯ ಮೇಲೆ ಕಲೆಯನ್ನು ಮಾಡಿಕೊಳ್ಳುವುದಾಗಿದೆ. ಆದ್ದರಿಂದ ಕಳೆದು ಹೋದಂತಹ ಮಾತಿಗೆ ಬಿಂದುವನ್ನು ಇಡಿ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಹೇಗೆ ಈ ಸಮಯದಲ್ಲಿ ಆತ್ಮ ಮತ್ತು ಶರೀರ ಕಂಬೈನ್ಡ್ ಆಗಿದೆ, ಅದೇ ರೀತಿ ಪರಮಾತ್ಮ ತಂದೆ ಮತ್ತು ಆತ್ಮರಾದ ನೀವು ಕಂಬೈನ್ಡ್ ಆಗಿರಬೇಕು. ಕೇವಲ ಪರಮಾತ್ಮ ತಂದೆ ನನ್ನವರಾಗಿದ್ದಾರೆ ಅನ್ನುವುದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನನ್ನ ಬಾಬಾ, ಮೇರಾ ಬಾಬಾ ಅನ್ನುವ ಶಬ್ದವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಮಸ್ತಕದಲ್ಲಿ ಕೇವಲ ಪರಮಾತ್ಮ ತಂದೆಯ ಜೊತೆಯ ತಿಲಕವನ್ನು ಹಚ್ಚಿಕೊಳ್ಳಿ. ಹೇಗೆ ಸುಮಂಗಳಿಯರು ಇರುತ್ತಾರೆ ತಾನೆ? ಸುಮಂಗಳಿಯರಿಗೆ ಪತಿ ಜೊತೆಗೂ ಕೂಡ ಇರುತ್ತಾರೆ. ಸುಮಂಗಳಿಯರು ತಿಲಕವನ್ನು ಹಚ್ಚಿಕೊಂಡಿರುವ ಕಾರಣ ಅವರು ಎಂದಾದರೂ ಪತಿಯನ್ನು ಮರೆಯುತ್ತಾರೇನು? ಅಂದ ಮೇಲೆ ಸದಾ ಜೊತೆಗಾರನ ಜೊತೆಗೇ ಇರಿ. ಅಂದರೆ ಪರಮಾತ್ಮ ತಂದೆಯನ್ನು ಜೊತೆಗಾರನನ್ನಾಗಿ ಮಾಡಿಕೊಂಡು ಸದಾ ಪರಮಾತ್ಮ ತಂದೆಯ ಜೊತೆಗೆ ಇರಬೇಕು. ನೀವೀಗ ತಂದೆಯ ಜೊತೆಗೆ ಇದ್ದರೆ ತಂದೆಯ ಜೊತೆಗೆ ವಾಪಸ್ ಹೋಗುತ್ತೀರಾ. ಒಂದು ವೇಳೆ ಈಗ ಸದಾ ತಂದೆಯ ಜೊತೆಗೆ ಇದ್ದರೆ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗುತ್ತೀರಾ. ಅಂದ ಮೇಲೆ ಜೊತೆಗಾರನನ್ನು ಸದಾ ಜೊತೆಗಿಟ್ಟುಕೊಳ್ಳಿ. ಜೊತೆಗಾರನ ಜೊತೆಗಿದ್ದರೆ ನೀವು ಜೊತೆಗೆ ವಾಪಸ್ ಹೋಗುತ್ತೀರಾ. ಅಂದ ಮೇಲೆ ತಂದೆಯ ಜೊತೆಗೆ ಇರಬೇಕು, ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು. ಪ್ರತಿ ಕ್ಷಣ ಪ್ರತಿ ಸಂಕಲ್ಪದಲ್ಲೂ ತಂದೆ ಜೊತೆಗಿದ್ದಾರೆ ಎಂದು ಅನುಭವವನ್ನು ಮಾಡಬೇಕು. ಒಳ್ಳೆಯದು. Omshanti.